ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ ಅಲ್ಲಿ ಮಹಜರು ಕಾರ್ಯ ಅಂತ್ಯ ಆಗಿದೆ. ನಾಗರಾಜ್ ಲಕ್ಷ್ಮಣ್ಣನ್ನ ಕರೆತಂದು ಖಾಕಿಯಿಂದ ಸ್ಥಳ ಮಹಜರು ಕಾರ್ಯ ನಡೆದಿದೆ. ದರ್ಶನ್ನ ಮ್ಯಾನೇಜರ್ ನಾಗರಾಜ್ ಹಾಗೆ ಕಾರು ಚಾಲಕ ಲಕ್ಷ್ಮಣ್. ನಾಗಾ ನಾಗಾ ಅಂತಿದ್ರಲ್ಲ, ಎಲ್ಲಿ ಹೋದ್ರು ನಾಗಾ ಬೇಕಿತ್ತು ದರ್ಶನ್ಗೆ. ಈಗ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಉಳಿದಂತ ಸಂದರ್ಭದಲ್ಲೂ ಕೂಡ ಆ, ನಾಗರಾಜ್ ಅಲ್ಲಿ ಹೋಗಿದ್ದ ಅಂತ ಕಾಣಿಸುತ್ತೆ. ಈ ಕಾರಣಕ್ಕಾಗಿನೇ ಆತನನ್ನ ಕರ್ಕೊಂಬಂದು ಆ, ಇಲ್ಲಿ ಸ್ಥಳ ಮಹಜರು ಮಾಡುವಂತ ಕಾರ್ಯ ನಡೆದಿದೆ. ಕೊಲೆ ಕೇಸ್ನಲ್ಲಿ ಎ ಲೆವೆನ್ ನಾಗರಾಜ್ ಹಾಗೆ ಎ ಟ್ವೆಲ್ ಲಕ್ಷ್ಮಣ್ ಹೋಟೆಲ್ನಲ್ಲಿ ಸಾಕ್ಷ್ಯ ಸಂಗ್ರಹ ಹಾಗೆ ಮಾಹಿತಿಯನ್ನ ಪಡೆದಿದ್ದಾರೆ ಖಾಕಿ ಟೀಮ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂದ್ಕೊಳ್ಬೋದು ಸಹಜವಾಗಿ ದರ್ಶನ್ ಕರ್ಕೊಂಡ್ ಬರ್ಬೇಕಿತ್ತಲ್ಲ, ಯಾಕಂತಂದ್ರೆ ಬೆಂಗಳೂರಿನಿಂದ ಕೊಲೆ ಮಾಡಿದಂತ ಈ ಟೀಮ್ ಸೀದಾ ಮೈಸೂರಿಗೆ ಶಿಫ್ಟ್ ಆಗಿತ್ತು. ದರ್ಶನ್ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲೇ ಭಾಗಿಯಾಗಿದ್ರು. ನಂತರದ ದಿನದಲ್ಲಿ ಒಂದು ಈ ಏನದು ಡೆವಿಲ್ ಸಿನಿಮಾಗೆ ಸಂಬಂಧಪಟ್ಟಂಗೆ ಒಂದು ಕಾಮಿಡಿ ಸೀನ್ ನಲ್ಲೂ ಕೂಡ ಎರಡು ಗಂಟೆ ಆಕ್ಟ್ ಮಾಡಿದ್ರು. ಅದಾದ ನಂತರ ಆಕ್ಷನ್ ಸೀನ್ಗೆ ಮೈ ಹುರಿಗೊಳಿಸ್ತಾ ಇರುವಂತ ಸಂದರ್ಭದಲ್ಲಿ ಅವರನ್ನ ವಶಕ್ಕೆ ಪಡೆದಿರೋದು. ದರ್ಶನ್ ಯಾಕೆ ಕರ್ಕೊಂಬಂದಿಲ್ಲ ಅನ್ನುವಂಥ ಸಹಜವಾದ ಪ್ರಶ್ನೆ ಇರುತ್ತೆ. ಬಟ್ ಏನು ಅಂತಂದ್ರೆ ಒಂದು ಸೂಕ್ಷ್ಮ ಸಂಗತಿ ಆಗಿರುವಂತ ಕಾರಣಕ್ಕಾಗಿ ಈ ಫ್ಯಾನ್ಸ್ ಬರೋದು, ಇಲ್ಲ ಅಂತಂದ್ರೆ ಇದನ್ನ ವಿರೋಧಿಸೋರು ಕೂಡ ಇದ್ದಾರೆ, ಅಲ್ಲಿ ಬರೋದು, ಪ್ರತಿಭಟನೆ ಆಗೋದು, ಗಲಾಟೆ ಆಗೋದು, ಇದೆಲ್ಲ ಬೇಡ ಅನ್ನುವಂಥ ಕಾರಣಕ್ಕಾಗಿನೋ ಏನೋ ಆ, ಬಹುಶಃ ರಾತ್ರಿ ಸಂದರ್ಭದಲ್ಲಿ ಈ ಥರದ್ದು ಏನಾದ್ರು ಕರ್ಕೊಂಬರ್ಬೋದು ಅಂತ ಚಾನ್ಸಸ್ ಇದೆ ಅಂತ ಕಾಣಿಸುತ್ತೆ. ಆ, ಹಾಗಾಗಿ ದರ್ಶನನ ಈಗ ಕರ್ಕೊಂಬಂದಿಲ್ಲ. ಬಟ್ ಕ ಆತನ ಮಹಜರು ಕೂಡ ಅವ್ರ ಮಹಜರು ಕೂಡ ಅತಿ ಮುಖ್ಯ ಆಗ್ಬೇಕಾಗುತ್ತೆ. ಅವ್ರನ್ನು ಕರ್ಕೊಂಬಂದು ಸ್ಥಳ ಮಹಜರು ಮಾಡುವಂಥದ್ದು ಅತಿ ಮುಖ್ಯ ಆಗುತ್ತೆ. ಹಾಗಾಗಿ ನಂತರದ ಹಂತದಲ್ಲಿ ಕರ್ಕೊಂಬರ್ಬೋದು ಅಂತ ಕಾಣಿಸುತ್ತೆ. ಈಗ ನಾಗರಾಜ್ ಹಾಗೆ ಲಕ್ಷ್ಮಣ್ಣನ ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ಗೆ ಕರ್ಕೊಂಬಂದು ಅಲ್ಲಿ ಸ್ಥಳ ಮಹಜರು ಮಾಡುವಂತ ಪ್ರಕ್ರಿಯೆ ನಡೆದಿದೆ. ಆಮೇಲೆ ಒಂದು ಮಾಹಿತಿ ಪ್ರಕಾರವಾಗಿ ಇವರು ಏನಾದ್ರು ವೆಪನ್ ಇದ್ರೆ ಅಂತ ಕೆಲವು ವೆಪನ್ಗಳು ಅಂದ್ರೆ ಇವ್ರು ಏನ್ ಹೇಳ್ತಾರಲ್ಲ ಟೂಲ್ಸ್ಗಳು, ಈಗ ಏನಾದ್ರು ಕಬ್ಬಣದ್ದು ಸಲಾಕೆನೋ ಅಥವಾ ಹೊಡೆಯೋಕೆ ಯೂಸ್ ಮಾಡಿದಂಥ ರಾಡ್ಗಳು ಅಥವಾ ಇವ್ರು ಹಾಕೊಂಡಿದ್ದಂಥ ಬಟ್ಟೆ ಇಂಥದನ್ನೆಲ್ಲ ಮೈಸೂರಿಗೆ ಹೋಗೋ ರಸ್ತೆಯಲ್ಲಿ ಬಿಸಾಕ್ ಹೋಗಿದ್ದಾರೆ ಅನ್ನುವಂಥದ್ದು ಕೂಡ ಒಂದು ಮಾಹಿತಿ ಇತ್ತು. ಅದೆಲ್ಲ ಮಹಜರು ಕಾರ್ಯವೂ ಕೂಡ ನಡೆಯುತ್ತೆ ಇವತ್ತು. ಸೊ ಲಕ್ಷ್ಮಣ್ ಹಾಗೆ ನಾಗರಾಜ್ ಕೆಲವೇ ದಿನಗಳ ಹಿಂದೆ ಕೊಲೆ ಮಾಡಿಕೊಂಡು ಏನೂ ಗೊತ್ತೇ ಇಲ್ಲ ಅನ್ನೋ ರೀತಿಯಾಗಿ ಮೈಸೂರಿನಲ್ಲೆಲ್ಲ ಬಂದು ಹವಾ ಮಾಡ್ತಾ ಇದ್ದಂಥ ಈ ಮಂದಿ ಇದೀಗ ಅದೇ ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಬಂದು ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ.